Praise the Lord.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಧರ್ಮೋಪದೇಶಕಾಂಡ ಮೂವತ್ತೊಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ತಾನೇ ನಿನ್ನ ಮುಂದುಗಡೆ ಹೋಗುವನು, ಆತನೇ ನಿನ್ನ ಸಂಗಡ ಇರುವನು, ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ, ಅಂಜಬೇಡ, ಧೈರ್ಯವಾಗಿರು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ನಮ್ಮನ್ನು ನೋಡಿ ಏನು ಹೇಳುವವರಾಗಿದ್ದಾರೆ? ಭಯಪಡಬೇಡ, ಅಂಜಬೇಡ, ನಾನು ನಿನ್ನ ಮುಂದುಗಡೆ ಏನ್ ಮಾಡ್ತೇನೆ, ಹೋಗುವವನಾಗಿದ್ದೇನೆ, ನಾನು ನಿನ್ನ ಸಂಗಡಿಗನಾಗಿದ್ದು ನಿನ್ನನ್ನು ನಡೆಸುವವನಾಗಿದ್ದೇನೆ ಎಂದು ಕರ್ತರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಅನೇಕ ಸಮಯಗಳಲ್ಲಿ ನಾವು ನಡೆದು ಹೋಗುವ ಮಾರ್ಗಗಳಲ್ಲಿ ಅನೇಕ ತಡೆಗಳು ಸೈತಾನನು ನಮ್ಮ ವಿರೋಧವಾಗಿ ಕೊಂಡು ಬರುವವನಾಗಿದ್ದಾನೆ. ಆದರೆ ಕರ್ತನು ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ಮಗನೇ ಮಗಳೇ, ನೀನೇನ್ ಮಾಡಬೇಡ, ಭಯಪಡಬೇಡ, ನಾನು ನಿನ್ನ ಮುಂದುಗಡೆ ಹೋಗ್ತೇನೆ, ನಾನು ನಿನ್ನ ಜೊತೆಯಲ್ಲಿ ಬರ್ತೇನೆ, ನಿನಗಿರುವಂಥ ಎಲ್ಲ ಅಪಜಯಗಳನ್ನು ತೆಗೆದಾಕ್ತೇನೆ, ಸೋಲಿನ ಕಾರ್ಯಗಳನ್ನು ತೆಗೆದಾಕ್ತೇನೆ, ನಿನ್ನ ಕೈಟ್ ಮಾಡುವ ಪ್ರಯಾಸಗಳಲ್ಲಿ ನಾನು ನಿನಗೊಂದು ಅಭಿವೃದ್ಧಿಯನ್ನು ಕೊಡ್ತೇನೆ ಎಂದು ಕರ್ತನು ನಮ್ಮನ್ನು ನೋಡಿ ಇಲ್ಲಿ ಹೇಳುವವರಾಗಿದ್ದಾರೆ. ಕರ್ತನು ನಮ್ಮ ಮುಂದೆ ಹೋಗುವಾಗ ತಡೆಗಳನ್ನು ನೀಗಿಸುವವರಾಗಿದ್ದಾರೆ. ಕರ್ತನು ನಮ್ಮ ಮುಂದೆ ಹೋಗುವಾಗ ಸೋಲುಗಳನ್ನು ಮಾರ್ಪಡಿಸುವವರಾಗಿದ್ದಾರೆ. ಕರ್ತನು ನಮ್ಮ ಮುಂದೆ ಹೋಗಿ ದಿನ್ನೆಗಳನ್ನು ತೆಗೆದಾಕಿ ಒಂದು ಜಯವನ್ನು ಅನುಗ್ರಹಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ಈ ವಚನದ ಪ್ರಕಾರ ಕರ್ತನೆ, ನೀನು ಅವರ ಮುಂದೆ ಹೋಗಿ ಎಲ್ಲ ಅಪಜಯ ಕಾರ್ಯಗಳನ್ನು ತೆಗೆದಾಕಿ ಧೈರ್ಯದಿಂದ ನೀನು ನಡೆಸುವುದಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.